ಸರಿ ತಪ್ಪು ಮುಂದೆ ಹೇಳಿ. ಇದ್ರ ಜೊತೆಗೆ ಒಂದು ಗೋಧೂಳಿ ಮುಹೂರ್ತ ಅಂತ ಬರ್ತದ, ಮತ್ತ ಅದ್ಯಾವಾಗಿರ್ತದ
ಏನಾಯ್ತ್ರಿಪ್ಪ? ಹಾ ಕೇಳ್ಯಾರಿ ಕೇಳ್ಯಾರಿ.
ನೋಡ್ರಿ. ಹೇಳಿದಿಲ್ಲ ಆಗಲೇ, ಜಗಳ ಕೆಟ್ಟಬೇಕಾಗೈತಿ, ಒಂದೇ ಮಾತು ಸಾಕಂತ. ಏನಂದ್ರು ಮಹಾಭಾರತದಾಗ ದ್ರೌಪದಿ, ದುರ್ಯೋಧನ ತನ್ನ ಸಹೋದರ ಜೊತೆ ಓಣಿಯಾಗ ಅಡ್ಡಾಡ್ತಿರ್ಬೇಕಾದ್ರೆ ಹಿಂದ ಪ್ರಸ್ತುತಾಗ ಬಂದಾಗ ಆ ಕಾಲಿಗೆ ಎಡು ಹತ್ತಿ ಎಳೆಯುವಾಗ ಮ್ಯಾಲ ವಾಡೆ ಮೇಲೆ ನಿಂತಂತ ದ್ರೌಪದಿ ಅಂತಾಳೆ ಏನಂತ, ಕುಟ್ಟದ ಮಗ ಕುಟ್ಟೇನ ತಂದಾಗ ಇದು ಒಂದು ಮಾತಿಗಾಗಿ ಮಹಾಭಾರತನಾಗಿ ಗೊತ್ತು ನಿಮ್ಗೆ ಎಲ್ಲರಿಗೂ ಗೊತ್ತಂತ ನೆನಪು ಮಾಡೋದಕ್ಕೆ ಸುಮ್ಮ.
ಏನಂದ್ರಿಪ್ಪ? ಹಾ ಹಾ ಏನಂತ್ರಿಪ್ಪ? ಏನಾಯ್ತು?
ಹಂಗ ಒಂದು ಮಾತು ಬೇಕಾಗಿತ್ತು, ನಮ್ಮ ಚೇರ್ಮನ್ ಚಸ್ಮಾ ತೆಗಿಬೇಕಂತ ತಿಳ್ಕೊಂಡು ಸತ್ಯಪ್ಪನ ಹಿಡ್ಕೊಂಡು ಕೂತಿದ್ದ.
ಹೌದೌದು ಹೌದೌದ್ರಿ.
ಹಂಗ ಈ ಬ್ರಾಹ್ಮಿ ಮುಹೂರ್ತದ ಜೊತೆಗೆ ಕೂಡಿ ಇನ್ನೊಂದು ಇದೊಂದು ಗೋಧೋಳಿ ಮುಹೂರ್ತ ಅಂತ ಕೇಳ್ಯಾರ.
ಮುಹೂರ್ತ.
ಇದು ಸೂರ್ಯ ಅಸ್ತದ ಮತ್ತು ಸೂರ್ಯದ ದಿನ ಅಸ್ತದ ಅಂದ್ರೇನು, ಐದು ಗಂಟೆ ಹಿಡ್ಕೊಂಡು ಏಳು ಗಂಟೆವರೆಗೆ ಗೋಧೋಳಿ ಮುಹೂರ್ತ ಇದೆ. ಇದ್ರೊಳಗ ವಿವಾಹ, ಶುಭ ಸಮಾರಂಭಗಳು, ವಾಸ್ತು ಶಾಂತಿ, ಗೃಹ ಪ್ರವೇಶಗಳು ನಡೀತಾವ. ಈಗ ನೋಡ್ರಿ, ಸಿಟಿ ಒಳಗ ಅವೆಲ್ಲ ಟೈಮ್ ಬದಲಾಗಿ ಏನಾಗ್ಯಾವ, ರಿಜಿಸ್ಟ್ರೇಷನ್ ಅಂತ ಮಾಡ್ತಾರಲ್ಲ.
ಹೌದೌದು. ಹಾ ಹಾ
ಎಲ್ಲಾರು ಅಕ್ಕಿ ಕಾಳು ಹಾಕೊಂಡ್ಬಂದು ಚಂಜಿನಾಗ ಹೂವಿನ ಮಾಲಿ ಬದಲಾಯಿಸ್ಕೊಂತ ಇಟ್ಕೋತಾರ. ಒಂದ್ ಕಡೆ ಊಟ, ಯಾರ್ಯಾರು ಮದುವೆಗಿನ ಬಂದಿಲ್ಲ ಅಂತ ತಿಳ್ಕೊಂಡು ಒಂದ್ ಕಡೆ ಮಂಗಲ ಕಾರ್ಯ ಇಟ್ಟು ಮಾಡುದು. ಇದು ಗೋಧೋಳಿ ಮುಹೂರ್ತ.
ಗೋಧೂಳಿ ಮುಹೂರ್ತ.
ಎಷ್ಟೋ ಲಗ್ನಗಳಾಗ್ತಾವ ಅದೇ ಸಮಯಕ್ಕೆ, ಆ ಗೃಹ ಪ್ರವೇಶಗಳಾಗ್ತಾವ, ಎಷ್ಟೋ ಶುಭ ಕಾರ್ಯಗಳಾಗ್ತಾವ. ಇದು ಸಾಯಂಕಾಲದ ಆ ಐದರಿಂದ ಏಳು ಗಂಟೆವರೆಗೆ ಗೋಧೋಳಿ ಮುಹೂರ್ತ ಇರ್ತದ. ಸ್ಫಟಿಕದ ಸಲಾಕೆ ಅಂತಿರ್ಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ನಬೇಕಂತ.
ಹಾ ಹಾ ಹೌದೌದು.
ತಮ್ಮ
ಏನಾಯ್ತ್ರಿಪ್ಪ?
ನುಡಿಯೊಳಗೊಂದು, ನುಡಿದ ಮ್ಯಾಲಂತ ನಿನ್ನ ನಡಿಯೊಳಗ ಒಂದು ಬದಲಾದ್ರೆ ಎಂತ ಮೆಚ್ಚುವನು ನಮ್ಮ ಕೂಡಲ ಸಂಗಮ ದೇವ.
ಆದ್ರ ದೇವ ಅಂತ ಹೇಳ್ತಾರಿಪ್ಪ.
ಅದಕ್ಕ ಮಾತ ಬಲ್ಲವ ಏನ್ ತಂದತ್ತ?
ಏನ್ ತಂದ್ರಿ?
ಮಾತು ಬಲ್ಲವ ಅಲ್ಲ ನೋಡ್ರಿ, ಬ್ರಾಹ್ಮಿ ಮುಹೂರ್ತ ಮತ್ತೆ ಹೊಂಟತೆ.
ಈ ಮಧ್ಯಾಹ್ನ ಎರಡರ ಕಡೆ ಹೊಂಟತ್ರಿ ಇದು.
ಮಾತು ಬಲ್ಲವ ಮಾಣಿಕ್ಯ ತಂದ,
ಹಾ ಹಾ
ಅಲ್ಲಿ ಹಾಕ್ತಾನಗಪ್ಪ ಟೇಬಲ್ ಹಾಕಿ
ಮಾತು ಅರಿಯದ ಕೋಟಿ ಜಗಳ ತಂದಂತ.
ಹೌದೌದು.
ಅದಕ್ಕ ಊಟ ಬಲ್ಲವಂಗ ರೋಗ ಇಲ್ಲಂತ, ಮಾತು ಬಲ್ಲವಂಗ
ಮಾಮ ಹಾಕ ಹಾಕತ್ಲೆ
ಜಗಳವಿಲ್ಲ ಅಂತ ಹೇಳ್ತಾರೆ.
ಜಗಳಿಲ್ಲಂತ.
ಇದು ಬರೋದು ನಮ್ದು
ಹಂಗ ಪುಣ್ಯಾತ್ಮರೇ.
ಹೌದಾ? ಹಾಕಿಸ್ಬ ಆಟಲಿಂದ.
ಏನ್ ಮಾಡೋರಿ? ಇಡಾರ್ ಕೊಡಂಗಿಲ್ಲ, ಮತ್ತೆ ಏನ್ ಮಾಡೋದು ನಾವು? ಎದಕ್ಕೆ ಹಾಕೊಂಡು
ಇರ್ಲಿಲ್ಲ, ಇದನ್ನ ಬಂದ್ ಮಾಡ್ಲಿ ಅಂತ.
ತೆಗೆದ್ರೆ ನೋಡ್ರಿ ನಮ್ಮ.
ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಜೊತೆ ಜಗಳ ಮೇಲೆ ಎಂದ.
ಹಾ ಹಾ ಜಗಳವೇ ಲೇಸ ಅಂತ ಹೇಳಿದ್ರಿಪ್ಪ.
ಏನು ನೋಡ್ರಿ, ಮನುಷ್ಯ ಇದಕ್ಕೆ ಸಾಮಾನ್ಯ ಮತ್ತು ವಿಶೇಷ ಎರಡು ಜ್ಞಾನಗಳದಾವ ಮಹಾರಾಜ.
ಹೌದೌದು,
ಏನು ಕೊಟ್ಟನು?
ಸಾಮಾನ್ಯ ಮತ್ತು ವಿಶೇಷ ಎರಡು ಜ್ಞಾನ ಕೊಟ್ಟಾನ್ರಿಪ್ಪ.
ಆ ಪ್ರಾಣಿಗಳಲ್ಲಿ ಹೆಂಗಿಟ್ಟಾನ?
ಹೆಂಗಿಟ್ಟನ್ರಿ?
ಒಂದೇ ಜ್ಞಾನ ಇಟ್ಟಾನ, ಸಾಮಾನ್ಯವಾಗಿರ್ತಕ್ಕಂಥ ಜ್ಞಾನದ.
ಹೌದೌದು.
ಎಲ್ಲಿ ತನ ತಾ ಸುಖದಿಂದ ಇರ್ತದ ಅಲ್ಲಿ ತನ ಇನ್ನೊಂದನ್ನ ಹಂಚ್ಕೊಂಡ ಬೇಡ, ಇನ್ನೊಂದ್ರ ಜೊತೆ ಸುಖದಿಂತ್ರ ಬಾಳ್ತದ.
ಹಾ ಹಾ ಹೌದೌದು.
ತಲೆಗೆ ಯಾವಾಗ ಕುತ್ತಿಗೆಗೆ ಬರ್ತದ, ಅದು ಇನ್ನೊಂದರ ಭಾಗಿಸಿ ಅದ್ರ ಮ್ಯಾಲ ಅದಕ್ಕೆ ಕೊಂಡಿರ್ತದ.
ಏನ್ ಮಾಡ್ತೈತ್ರಿಪ್ಪ? ಅದು ಧರ್ಮ.
ಹಾ, ಇದು ಪ್ರಾಣಿಗಳಲ್ಲಿ.
ಹೌದೌದು.
ಹೌದು. ಆದ್ರೆ ಮನುಷ್ಯರಾಗಿರ್ತಕ್ಕಂಥ ನಮ್ಮಲ್ಲಿ ಹೆಂಗದ?
ಹೆಂಗೈತ್ರಿಪ್ಪ ನಮ್ಮಲ್ಲಿ?
ಒಂದು ಸಾಮಾನ್ಯವಾಗಿರ್ತಕ್ಕಂಥದ್ದಂದ್ರೆ ಇವರು ನನ್ನವರು, ತನ್ನವರು, ನಂದು ಅನ್ನತಕ್ಕಂಥ ಭಾವದ ಎಲ್ಲಾನು ಪ್ರೀತಿಯಿಂದ ಕಾಣಂತ ಭಗವಂತ ಕೊಟ್ಟಾನ ಕರೆ ನಾವೇನ್ ಮಾಡಾಕ್ತೀವಿ?
ಹೌದೌದು,
ಪರಸ್ಪರ ದ್ವೇಷದಿಂತ್ರ, ಹೋರಾಟದಿಂತ್ರ, ಯುದ್ಧದಿಂತ್ರ ನಮ್ಮ ನಮ್ಮೊಳಗೆ ಏನ್ ಮಾಡ್ಕೊಂಡಿವಿ?
ದೂರ ಮಾಡ್ಕೊಂಡಿಪ್ಪ.
ಮನಸ್ತಾಪಗಳಿಂದ ಮಸ್ತರ ಬೆಳೆಸ್ಕೊಂಡ ಅದನ್ನೇ ಒಂದು ಗುಡ್ಡ ಕಟ್ಟಿದ್ದಂತದನ್ನು ಗುಡ್ಡಾಗಿ ನಾವು ಮಾಡಿದ್ವಿ.
ಹೌದೌದು.
ಅದಕ್ಕ ಇದು ಎಲ್ಲ ಬೇಡ, ಇದಕ್ಕೆ ಒಂದು ಸಲೀಸಂದ್ರ ಸರಳವಾಗಿರ್ತಕ್ಕಂಥ ದಾರಿ ಏನಪ್ಪಾ ಅಂದ್ರೆ, ಅವಿವೇಕಿಗಳ ಸಂಘ ಬೇಡ, ವಿವೇಕಿಗಳ ಜೊತೆ ಅಂದ್ರೇನು ಸುಜ್ಞಾನಿಗಳ ಜೊತೆ ಜಗಳ ಮಾಡು ಅಂತ ಹೇಳ್ಯಾರ.
ಏನ್ ಹೇಳ್ತಾರೆ? ಏನ್ರಿಪ್ಪ? ನ್ಯಾಯ. ಹೌದೌದು,
ಹಂಗ ನೀವೆಲ್ಲಾರು ಕೇಳಿರಿ ಇಲ್ಲಿ ತನ, ಈ ಸುಜ್ಞಾನಿಗಳ ಜೊತೆ ಜಗಳ ಹೆಂಗ ಮಾಡ್ಬೇಕು ನಾವು?
ಕೇಳ್ಯಾರಿಪ್ಪ. ಹೆಂಗ್ ಮಾಡಿದ್ರ
ಆ ಮಾದಣ್ಣ, ಸುಜ್ಞಾನಿಗಳ ಜೊತೆ ಜಗಳ ಹೆಂಗ ಮಾಡ್ಬೇಕು ಮತ್ತ ಯಾರು ಸುಜ್ಞಾನಿಗಳಾಗಿ ಈ ಕಾರ್ಯಕ್ರಮವನ್ನ ಬೆಳಗಿನ ಜಾವದೊತ್ತಿಗೆ ಹೋನ್ ಒಯ್ಬೇಕು ಅನ್ನೋಂಥ ವಿಚಾರ ಇಟ್ಟುಕೊಂಡ ಇಲ್ಲಿ ಹಿರಿಯರು ನೀವೇ ಮಾತಾಡ ಅಂತ ತಿಳ್ಕೊಂಡ ನಮ್ಮ ಕೈಯಾಗ ತಾಟಿಟ್ರು.
ಹೋಯ್ತಾರ? ಹಾ ಹಾ
ಈಗ ಅಡಿಕೆ ಯಾರು ಹೊಡಿತೀರಿ ನೋಡಿ ಅಂದಾಗ ಸತ್ಯಪ್ಪನವರು ಅಡಿಕೆ ಹೊಡೆದ್ರು. ಈಗ
ಹೊಡೆದಾರಿಪ್ಪ ಅಡಿಕೆ.
ವಿಷಯ ಏನು ಕೇಳಿದ್ರು?
ಏನ್ ಕೇಳ್ಯಾರಿಪ್ಪ ವಿಷಯ?
ಮಲಕಾರಿಸಿದ್ದ ನಾಳೆ ಬೆಳಗಿನ
ಜಾವತನ
ಆಡುವಂತದ ನನ್ನ ಬಾಯಿಗೆ ಬರೋದ್ರಾಗ ನಮ್ಮ ಯಾರಿನ ಕುಡ್ಡು ಚೇರ್ಮನ್ ಏನಂದಿದ್ದ?
ಏನಂದ್ರಿಪ್ಪ ಚಾಸಿ?
ಸಾರಿ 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 ಮತ್ತ ಚಸ್ಮಾದ ಚೇರ್ಮನ್ ಏನಂದಿದ್ದ?
ಏನಂದ್ರಿ ಚಾಸಿ?
ಆ ಬ್ರಾಹ್ಮಿ ಮುಹೂರ್ತ ಹಿಂಗ ಅಂದ್ರಿ ಹುಡುಗ.
ಹಾ, ತಲೆ ಕೆರ್ಕೊಂಡ್ರಿ ಅವ ತಳ ಕುತ್ಕೊಂಡ.
ಇಟ್ಟು ಬೇಕಾಗಿತ್ತು ನೋಡ್ರಿ. ನೆರಮನೆ ಅವ್ರಿಗೆ ಜಗಳ ಹೆಂಗ ಬೇಕಾಗಿರ್ತತಿ ಗೊತ್ತತಿ?
ಹೌದ್ ಹೌದು
ತಮ್ಮ ಕೂಸ ಅಂಗದಾಗ ಮಾಡಿದ್ರು ಸುಲಿಕ ಇನ್ನೊಬ್ಬಕ್ಕೆ ಸುಮ್ಕೊಂಡ್ರೆ, ಏ ಬಾಯಿ ಮಲ್ಲವ ನೀನು ಕೂಸು ಸಂಡಾಸ್ ಮಾಡೈತ ನನ್ನ ಮನಿ ಮುಂದೆ ಅಂತ ಹೇಳ್ತಾರ.
ಹೌದೌದು. ಓಣ್ಯಾಗ
ಈಕಿ ಕಲ್ಲವ ಬಂದ್ರ ಅದನ್ನ ನೋಡಾಕ, ಐ ನನ್ನ ಕೂಸು ಇಂತಾದ ಮಾಡ್ತತಿ ನಂದು ಆಕಿ.
ಏನಂದ್ರಿಪ್ಪ ಬಂದ? ಹಾ ಹಾ
ಮಲ್ಲವ ಹತ್ರ ಏನು ಬಂಗಾರ ಹೇಳೋದತ್ತಿ ನಿಂದ?
ಇಟ್ಟೇ ಬೇಕಾಗಿತ್ತು ಜಗಳ, ಏನ್ ಬೇಕಾಗಿತ್ತು?
ಇಟ್ಟೇ ಬೇಕಾಗಿತ್ತಪ್ಪ.
ಒಟ್ಟ ಸತ್ಯಪ್ಪನವ್ರ ಹೊಲದಾಗ ನಮ್ಮ ದನ ಹೋಗಿ ಮೇಯುದು ಬೇಕಾಗಿತ್ತು, ಬಾಯಿ ಹಾಕೋದು ನೋಡಾಕತ್ತಿರು.
ಹೌದು ಹೌದು.
ಅಂತದ್ರಾಗ ನಮ್ಮ ಚೇರ್ಮನ್ ಹೋಗಿ ಬೇಕಾದ ಹೋಳಿಗೆ, ತುಪ್ಪ, ರೊಟ್ಟಿ, ಕಾರ್ಬ್ಯಾಡಿ ಎಲ್ಲಾ ಇರಾಕಲಿ
ಅಲ್ಲಿ ಮತ್ತ ಬಾಯಿ ಹಾಕತ್ತಾನ್ರಿ ಅವ್ರು.
ಕೆಂಪ್ ಲೈಟ್ ಎಲ್ಲಿ ನೋಡ್ತಾರೋ ಅಲ್ಲಿ ಸ್ಟಾಪ್ ಹಾಕೋರಿ ನಮ್ ಎತ್ಕೊಳ ಅದಾವ್ರಿ ಒಂದೇನ.
ಹಾ
ಬಹುತ್ ಗಯೇ ತೋಡಾ ರಹೇ ಓ ಬಿ ಜಾ ರಹೇ. ಕಬೀರ್ದಾಸ್ ಹೇಳ್ದಂಗ ಮಗರ್ ತಾಲ್ ಮತ್ತು ಚೋಡೋ.
ಹೌದೌದ್ರಿ.
ಏನ್ ಹೇಳ್ಯಾರ ಅವರು? ಬಾಳ ಹೋಗ್ಯಾವ, ತ್ವಾಡೆ ಉಳ್ದಾವ, ಅವ ಹೊಂಟಾವ.
ಹೋಗ್ಯಾವ್ರಿ ಹೋಗ್ಯಾವ, ಹಾ ಹಾ
ಕರೆ ನಿನ್ನ ಕರ್ತವ್ಯದೊಳಗ, ನಿನ್ನ ಕಾಯಕದೊಳಗ, ನಿನ್ನ ಏನ್ ಹಿಡ್ದಿ ಆ ಧರ್ಮಕ್ಕೆ ಚ್ಯುತಿ ತರಬೇಡ ಅಂತ ಹೇಳ್ತಾರ ಅವ್ರು.
ಹೇಳ್ತಾರಪ್ಪ ಹೆಂಗ
ಬಾಳ ಹೋಗ್ಯಾವ ಅಂದ್ರೆ ನೀ ಚೇರ್ಮನ್ ಮನಸ್ಸಿಗೆ ಹಚ್ಕೋಬೇಡ. ಮತ್ತ ಏನ್ ಹೇಳಿರೋರು?
ಏನ್ ಹೋಗ್ಯಾವ್ರಿ ಇವು?
ಬಾಳ ಹೋಗ್ಯಾವ ಅಂದ್ರೆ ಸಮಯ ಬಹಳ ಹೋಗ್ಯಾವ ಅಂತ.
ಹಾ ಹಾ
ಸಮಯ ಬಹಳ ಹೋಗ್ಯಾವ. ಸರಿಯಾಗಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಸತ್ಯಪ್ಪನವರು ದಿಮ್ಮಿಟ್ಟಾರೆ. ಇನ್ನು ಮೂರುವರೆ ನಾಲ್ಕು ಗಂಟೆ ತನಕ ಮದಕಾರ್ಸಿದ್ದ ಆಡಾಕ್ ಬರೋದ್ರಾಗ ಕಾರ್ಯಕ್ರಮ ಮುಗಿಸ್ಬೇಕಾಗೈತಿ. ಇನ್ನು ತ್ವಾಡೆ ಉಳ್ದಾವ, ಏನೋ ಸಮಯ ತ್ವಾಡೆ ಉಳ್ದಾವ, ಅವು ಹೊಂಟಾವ.
ಹೌದೌದು. ಸಮಯ ಹೊಂಟಾವ್ರಿ.
ಖರೆ ನೀವು ನೀವೇನು ಹಾಡ್ರಂತ ನಿಮಗೆ ಹಚ್ಚಾರ. ಈ ಹಾಡಿನೊಳಗ ನೀವು ಮಾಡ್ತಕ್ಕಂತ ಸೇವೆದಾಗ ಫರಕ್ ಆಗಬ್ಯಾಡ್ರಿ.
ಬದಲಾಗಬೇಡ್ರಿ ಅಂತ ಹೇಳ್ತಾರೆ.
ಹಿಂಗ ವಿಷಯ ಇಟ್ಟುಕೊಂಡ ಆ ಹುಡುಗಾಗ ಬ್ರಾಹ್ಮಿ ಮುಹೂರ್ತ ಅಂದ ಕೂಡಲೇ ಸತ್ಯಪ್ಪಣ್ಣವ್ರು ಕೇಳಿಬಿಟ್ರು, ಮಾಸ್ತರ ನಿಮ್ಮ ಚೇರ್ಮನ್ ಇದು ನಿನಗಲ್ಲ
ಹಾ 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 ಹಾ
ಅಂದ್ರೆ ಕೇಳು ಹಿಕ್ಮತಿ ಅಂದ್ರೆ ಜನ ಕುಂದಿಸ್ಬೇಕು ಹೆಂಗ, ನಮ್ಮೊಳಗ ಮನರಂಜನೆ ಬರ್ಬೇಕು ಹೆಂಗ ತಿಳ್ಕೊಂಡು ಒಂದು ಚರ್ಚೆ ತಂದಾರ.
ಹೌದ್ರಿಪ್ಪ.
ಇದು ಬ್ರಾಹ್ಮಿ ಮುಹೂರ್ತಪ್ಪ ಅಂದ್ರೆ ಸೂರ್ಯ ಹುಟ್ಟುವಕ್ಕಿಂತ ಪೂರ್ವದೊಳಗೆ ಒಂದು ಒಂದೂವರೆ ತಾಸಿನಕ್ಕಿಂತ ಮುಂಚೆ ಬರ್ತದ.
ಹಾ ಹಾ
ಅಂದ್ರ ತೊಂಬತ್ತಾರು ನಿಮಿಷಗಳಿಗಿಂತ ಮೊದಲ, ಸೂರ್ಯ ಹುಟ್ಟುಕ್ಕಿಂತ ಮೊದಲ ಒಂದು ತಾಸು ಮೂವತ್ತಾರು ನಿಮಿಷಗಳಿಗಿಂತ ಮೊದಲು ಬರ್ತದ.
ಹೌದ್ರಿಪ್ಪ.
ನಾಲ್ಕು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಚಾಲು ಆತಪ್ಪ ಅಂದ್ರೆ ಐದು ಗಂಟೆ ಹನ್ನೆರಡು ನಿಮಿಷಕ್ಕಿದು ಮುಗೀತದ.
ಹೌದೌದು.
ಒಟ್ಟು ನಲವತ್ತ ಎಂಟು ನಿಮಿಷಗಳ ಕಾಲ ಬ್ರಾಹ್ಮಿ ಮುಹೂರ್ತ ಇರ್ತದ.
ದಿವಸ ದಿವಸ ಚೇಂಜ್ ಆಕತ್ ಮತ್ತದ
ಆ
ರಾಗಿ ಮುಹೂರ್ತ ಒಂದ ದಿವಸ ಹಂಗಿರಲ್ಲ.
ದಿವಸ ದಿವಸ ಚೇಂಜ್ ಆಕತಿ.
ಹಾ ಇವತ್ತಿನ ಮುಹೂರ್ತ ರೀಪ ಇದು.
ಸೂರ್ಯ ಹೊಂಟುಕ್ಕಿಂತ ಏ ಹಂಗ ಬೇಲಿ ದಾಟಕ್ ಹೋಗ್ಬೇಡ. ಸೂರ್ಯ ಹುಟ್ಟುಕ್ಕಿಂತ ಒಂದೂವರೆ ತಾಸಂದ್ರ ತೊಂಬತ್ತಾರು ನಿಮಿಷಗಳಕ್ಕಿಂತ ಮೊದಲು ಇದು ಬ್ರಾಹ್ಮಿ ಮುಹೂರ್ತ.
ಹೌದ್ರಿ.
ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಯ್ತರ ಐದು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯ ಆಗ್ತದೆ. ಈ ನಲವತ್ತೆಂಟು ನಿಮಿಷದೊಳಗ ದೇವರ ಪೂಜೆ, ಮನೆಯೊಳಗ ಪೂಜೆ ಪುನಸ್ಕಾರ ಅಥವಾ ಗುರು ಹಿರಿಯರಿಗೆ ದೇವರಿಗೆ ನೀ ಏನಾದ್ರೂ ಸಮರ್ಪಣೆ ಮಾಡ್ಬೇಕಾದ್ರೆ ಅದು ಯೋಗ್ಯವಾಗಿರತಕ್ಕಂಥ ಶುಭ ಸಮಯ, ನಿನ್ನ ಕಾರ್ಯಕ್ಕೆ ಮಂಗಳಕರವಾಗಿರ್ತಕ್ಕಂಥದ ಸಮಯ ಅಂತ ತಿಳ್ಕೊಂಡ ಅವನಿಗಾಗಿ ನೀನು ಮೀಸಲಿಡು ಅಂತ ಹಿಂಗೆ ಹೇಳ್ಯಾರ.
ಹೇಳ್ಯಾರಪ್ಪ ಹೇಳ್ಯಾರ.
ಆ ಇನ್ನ ಇದು ಸರಿ ತಪ್ಪು ಮುಂದೆ ಹೇಳಿ. ಇದ್ರ ಜೊತೆಗೆ ಒಂದು ಗೋಧೂಳಿ ಮುಹೂರ್ತ ಅಂತ ಬರ್ತದ, ಮತ್ತ ಅದ್ಯಾವಾಗಿರ್ತದ.
ಏನಾಯ್ತ್ರಿಪ್ಪ? ಹಾ ಕೇಳ್ಯಾರಿ ಕೇಳ್ಯಾರಿ.
ನೋಡ್ರಿ, ಹೇಳಿದಿಲ್ಲ ಆಗಲೇ ಜಗಳ ಕೆಟ್ಟಬೇಕಾಗೈತಿ, ಒಂದೇ ಮಾತು ಸಾಕಂತ. ಏನಂದ್ರು ಮಹಾಭಾರತದಾಗ ದ್ರೌಪದಿ, ದುರ್ಯೋಧನ ತನ್ನ ಸಹೋದರ ಜೊತೆ ಓಣಿಯಾಗ ಅಡ್ಡಾಡ್ತಿರ್ಬೇಕಾದ್ರೆ ಇಂದ್ರಪ್ರಸ್ಥದಾಗ ಬಂದಾಗ ಆ ಕಾಲಿಗೆ ಎಡು ಹತ್ತಿ ಎಳೆಯುವಾಗ ಮ್ಯಾಲ ವಾಡೆ ಮೇಲೆ ನಿಂತಂತ ದ್ರೌಪದಿ ಅಂತಾಳ ಏನಂತ, ಕುಟ್ಟದ ಮಗ ಕುಟ್ಟೇನ ತಂದಾಗ ಇದು ಒಂದು ಮಾತಿಗಾಗಿ ಮಹಾಭಾರತನಾಗಿ ಗೊತ್ತು ನಿಮ್ಗೆ ಎಲ್ಲರಿಗೂ ಗೊತ್ತಂತ ನೆನಪು ಮಾಡೋದಕ್ಕೆ ಸುಮ್ಮ.
ಏನಂದ್ರಿಪ್ಪ? ಹಾ ಹಾ ಏನಂತ್ರಿಪ್ಪ? ಏನಾಯ್ತು?
ಹಂಗ ಒಂದು ಮಾತು ಬೇಕಾಗಿತ್ತು, ನಮ್ಮ ಚೇರ್ಮನ್ ಚಸ್ಮಾ ತೆಗಿಬೇಕಂತ ತಿಳ್ಕೊಂಡು ಸತ್ಯಪ್ಪನ ಹಿಡ್ಕೊಂಡು ಕೂತಿದ್ದ.
ಹೌದೌದು ಹೌದೌದ್ರಿ.
ಹಂಗ ಈ ಬ್ರಾಹ್ಮಿ ಮುಹೂರ್ತದ ಜೊತೆಗೆ ಕೂಡಿ ಇನ್ನೊಂದು ಇದೊಂದ ಗೋಧೋಳಿ ಮುಹೂರ್ತ ಅಂತ ಕೇಳ್ಯಾರ.
ಮುಹೂರ್ತ
ಇದು ಸೂರ್ಯ ಅಸ್ತದ ಮತ್ತು ಸೂರ್ಯದ ದಿನ ಅಸ್ತದ ಅಂದ್ರೇನು? ಐದು ಗಂಟೆ ಹಿಡ್ಕೊಂಡು ಏಳು ಗಂಟೆವರೆಗೆ ಗೋಧೋಳಿ ಮುಹೂರ್ತ ಇದೆ. ಇದ್ರೊಳಗ ವಿವಾಹ, ಶುಭ ಸಮಾರಂಭಗಳು, ವಾಸ್ತು ಶಾಂತಿ, ಗೃಹ ಪ್ರವೇಶಗಳು ನಡೀತಾವ. ಈಗ ನೋಡ್ರಿ, ಸಿಟಿ ಒಳಗ ಅವೆಲ್ಲ ಟೈಮ್ ಬದಲ ಏನಾಗ್ಯಾವ, ರಿಜಿಸ್ಟ್ರೇಷನ್ ಅಂತ ಮಾಡ್ತಾರಲ್ಲ.
ಹೌದೌದು. ಹಾ ಹಾ
ಎಲ್ಲೆಲ್ಲ ಅಕ್ಕಿ ಕಾಳು ಹಾಕೊಂಡ್ ಬಂದು ಚಂಜಿನಾಗ ಹೂವಿನ ಮಾಲಿ ಬದಲಾಸ್ಕೊಂಡ್ ಇಟ್ಕೋತಾರ. ಒಂದ್ ಕಡೆ ಊಟ, ಯಾರ್ಯಾರು ಮದುವೆಗಿನ ಬಂದಿಲ್ಲ ಅಂತ ತಿಳ್ಕೊಂಡು ಒಂದ್ ಕಡೆ ಮಂಗಲ ಕಾರ್ಯ ಇಟ್ಟು ಮಾಡುದು. ಇದು ಗೋಧೋಳಿ ಮುಹೂರ್ತ.
ಗೋಧೂಳಿ ಮುಹೂರ್ತ.
ಎಷ್ಟೋ ಲಗ್ನಗಳಾಗ್ತಾವ ಅದೇ ಸಮಯಕ್ಕೆ, ಆ ಗೃಹ ಪ್ರವೇಶಗಳಾಗ್ತಾವ, ಎಷ್ಟೋ ಶುಭ ಕಾರ್ಯಗಳಾಗ್ತಾವ. ಇದು ಸಾಯಂಕಾಲದ ಆ ಐದರಿಂದ ಏಳು ಗಂಟೆವರೆಗೆ ಗೋಧೋಳಿ ಮುಹೂರ್ತ ಇರ್ತದ.
ಹೌದೌದು
ಇದಕ್ಕ ಸೂಕ್ತವಾಗಿರ್ತಕ್ಕಂಥದ್ದು. ಮತ್ತ ಪಂಚಾಂಗ ನೋಡ್ರಿ ಅಂತ ತಿಳ್ಕೊಂಡು ಪಟ್ಯಾಗ ಸೂಚನೆ ಕೊಟ್ಟಿರ್ತಾರೆ.
ಕೊಟ್ಟಿರ್ತಾರಿಪ್ಪ.
ಈಗಾಗಲೇ ಹೇಳಿದ್ರಲ್ಲ, ತಂಬಾಕಂಗ ದವಡ್ಯಾಗ ಹಿಡಿದ್ರೆ ಕ್ಯಾನ್ಸರ್ ಬರ್ತೈತೆ ಅಂತ ಅದ್ರ ಮ್ಯಾಲ ಬರ್ದಾರ. Tobacco saving is injurious to health.
ಹಾ ಹಾ
ಇದನ್ನ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ಹಾನಿಕಾರ ಅಂತ ಬರ್ದೇ ಇರ್ತಾರೆ.
ಕರೆ ಮಾಡುದೇನು
ಓದ್ತಾರ, ಓದೋರ ಮತ್ತದ್ರ ಬಾಯಿಗೆ ಹಿಡಿಯತ್ತಾರ.
ಹಿಡಿಯಬೇಕಾಗತ್ರಿ.
ಹಂಗ ಪಂಚಾಂಗ ನೋಡ್ದತ್ ಮತ್ತೆ ಹೆಚ್ಚ ಕಡಿಮೆ ಆದ್ರ ಇದ್ರಾಗ ಮಾತಿಗೆ ಮೊದಲ ವಿಷಯನ್ನ ನಮ್ಮ ಹೊನ್ನ ಪೂಜಾರಿ ಮಗ ಕಣ್ಣಪ್ಪ ಮಾರಾಯ ಉಮ್ದಿ, ನಮ್ಮ ಮಳದಿ ಹನುಮಂತ ಮುತ್ಯಾರ ಮಗ ಈಗಿದ್ದ ಮಲಕಾರ್ಯಪ್ಪ ಮಾರಾಯರು ಕೂಡಿಕೊಂಡ
ಹೌದೌದೌದು. ಏನ್ ಮಾಡಿದ್ರಿಪ್ಪ?
ಹೊಸ ಗುಡಿ ತೆಗೆದ ಗೌಡನ ನಡು ಭೂಮಿಯಾಗ ಬ್ಯಾಡ ಅಂತ ತಿಳ್ಕೊಂಡು ಹೊಸ ಗುಡಿ ಕಡೆ ಇಟ್ಟಾಗ ದೇವರಲ್ಲಿ ಬರ್ಲಿಲ್ಲ. ಮತ್ತ ಮಲಕಾರಿ ಸಿದ್ಧ ಗುಡ್ಡದ ಅಮೋಘ ಸಿದ್ಧನ ಕಡೆ ದರ್ಶನ ಮಾಡಿಕೊಂಡ ಮಲಕಾರಿ ಸಿದ್ಧಗೆ ಸಂಕಲ್ಪ ಮಾಡಿ ಹಿಂಗ ಮಾಡಿದ್ರು ಅಂತಂದಾಗ,
ಏನಾದ್ರಿಪ್ಪ?
ಸರ ನೀನೊಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ.
ಹಾ ಹಾ
ಆತನೊಲಿದ ಮೇಲಿನ್ಯಾತರ ಕುಲವಯ್ಯ, ಕೊರಡು ಕೊಣರುವುದು ಬಲು ಬರಡು ಹೈನುವುದು ಕುರುಡನಿಗೆ ಕಣ್ಣು ಹೌದು ನಿನ್ನ ಒಲಿಮೆಯಿಂದ.
ಸುಲಭ
ಕ್ವಾಟ ಸುದಿకి ಸಿಗುತ್ತದ, ಕುಡ್ಡ ಸುದಿకి ದೃಷ್ಟಿ ಪಡಿತಾನಂತೇನೋ ಸತ್ಯಪ್ಪನ ಹೇಳ್ಯಾರ.
ಹೇಳ್ಯಾರಿಪ್ಪ.
ಖರೆ ಉಮದಿ ಹೋದ್ರು ಗುಡ್ಡಕ್ಕೆ ಹೋದ್ರು ತಲ್ಲ ಮೊದಲು ಯಾವ ಪಲ್ಲಕ್ಕಿ ಬಂದು ಇಲ್ಲೇ ದೇವದಾನಂತ ಗುರುತಿಸಿಕೊಂಡ.
ಹಾ ಹಾ
ಇದೊಂದು ಮಾತು ಕೇಳ್ಯಾರ ಸತ್ಯಪ್ಪನರ.
ಹೇಳ್ರಿಪ್ಪ.
ನನಗೊಂದ್ ಮಾತು ಕೇಳ್ಯಾರ ಅವ್ರು.
ನಿನಗೇನು
ಹಂಗ ಪೇಜ್ ತಿರ್ತಾನೋ ಏನ್ ತಿಳ್ತಿರ್ತಾನೋ ಹೆಂಗ್ ತಿರ್ತಾನ ಅಂದಾರ ಅವ್ರ.
ನೀ ಏನ
ಹದಿನೆಂಟು ಪುರಾಣ ಪೇಜ್ ತಿಳಿವೇನ ಪಂಡಿತ ಆಗಿರೋ ಏನ್ ಹಂಗ ತಿರ್ಲಾರ್ದ ಪಂಡಿತ ಆಗಿರೋ ಹೇಳ್ಬೇಕು ಮುಂದಿನ ಸಂದಾಗ.
ಹೌದೌದು ಹೇಳ್ತಾರೆ.
ಹೌದೌದು, ಏನಿ ಹಚ್ಕೋಬೇಡ ಹಂಗದನ್ನ ಮನಸ್ಸಿಗೆ ಹಚ್ಕೋಬೇಡ. ಏನ್ ಮಾಡ್ದೈತಿ, ಇಲ್ಲೇ ಮಾಡಿ ಇಲ್ಲೇ ಬಿಟ್ಟು ಸುಮ್ಮನೆ ನಕ್ಕೋತ ಹೋಗೋದೈತಿ.
ಏನ್ ಮಾಡ್ಬೇಕ್ರಿಪ್ಪ? ಹೌದೌದು.
ಪೇದು ತಿರುಗುತ್ತಾನ, ತಿಳಿದು ತಿರುಗುತ್ತಾನ, ತಿಳಿಲಾರ್ದ ತಿರುಗುತ್ತಾನ ನಿನಗ ಅಭಿಮಾನಕ್ಕಂದ್ರೆ ನೋಡ್ತಮ್ಮ. ಈಗ ನಂದ ವಿಷಯ ಕಡೆ ಹೊಂಟೈತಿ, ಆಮೇಲೆ ನೀನು ಸತ್ಯಪ್ಪಣ್ಣ ಆ ಒಡ್ಡ ದಾಟಿ ಹೋಗ್ರಿ, ಆ ಕಡೆ ಏನ್ ಮಾಡ್ತಿರೋ. ಇಲ್ಲಿ ಪ್ರಾರಂಭದೊಳಗ ನಾ ಹೇಳುವಂತ ಮಾತೇನಪ್ಪಾ ಅಂದ್ರ,
ಏನ್ರಿಪ್ಪ ಮಾತಾ?
ಸರಿಸುಮಾರು ಎಂಟತ್ತು ವರ್ಷ ಜಾತ್ರೆ ಐತಿಲ್ಲ ಹೊಸ ಗುಡಿ ಕಟ್ಟಿ ಈಚ ಕಡೆ ನಡು ಭೂಮಿಯಾಗಿರಬಾರ್ದು, ಒಬ್ಬರಿಗೆ ದಂಡಿಗಿರ್ಬೇಕಂತ ತಿಳ್ಕೊಂಡ.
ಹೌದ್ರಿ.
ಆದ್ರ ಆ ಯಾವ ಜಾತ್ರೆನೂ ಇಟ್ಟ ವೈಭವದಿಂದ ಸಂಭ್ರಮದಿಂದ ನಡೀಲ್ಲ, ಒಂದೂ ಜಾತ್ರೆ ಚಂದ ಆಗ್ಲಿಲ್ಲ.
ಹೌದೌದು.
ನಾವೆಲ್ಲಾರು ದೇವರ ಕುಡಿಸಿ ಹುಗ್ಗಿ ಮಾಡಿ ಭೇಟಿ ಮಾಡಿಸಿ ದೇವ್ರ ಗುಡಿಗೆ ಬರಬೇಕು, ಅತ್ರ ಒಂದ್ ಏನಾರ ಕಿಡಗಾಲ ಕೇಳಬೇಕು, ಬೇಡ ಏನಾರ ಒಂದು ಸುದ್ದಿ ಕೇಳಬೇಕು.
ಹೌದೌದು.
ಇದೆಲ್ಲ ನಿಮಗೆ ಗೊತ್ತೈತಿಲ್ರಿ? ಇವೇನು ಮತ್ತ
ಹಿಂಗ ಹಾಕೋತರ ಬಂದ್ರಿಪ್ಪ ಇಲ್ಲಿ.
ಈ ವರ್ಷ ಇಲ್ಲ ಅನ್ನಂಗಿಲ್ಲ. ಸತ್ಯಪ್ಪನವರು ನಾವು ಒಮ್ಮೆ ಹಗಲಲ್ಲಿ ಕಾರ್ಯಕ್ರಮಕ್ಕೂ ಬಂದಿದ್ದೀವಿ, ಹಳಿ ಗುಡಿಯಾಗ ಗುಡಿ ಎಡಕಿನ ಮಗಲ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಹೌದೌದು.
ಅವಾಗ ಯಾರೋ ಒಬ್ರು ಹತ್ತಿರ ಇದ್ರಕ್ಕ ಸಂಬಂಧಪಟ್ಟಂತ ಹಿರಿಯರಿಗೊಬ್ಬರಿಗೆ ಆಕ್ಸಿಡೆಂಟ್ ಆಯ್ತು. ಆತ ಒಂದೆರಡು ಸಂದ ಹಾಡಿ ಮುಗಿಸ್ಬಿಡ್ರಿ ಅಂತಕ್ಕಂತ ಮಾತು ಬಂದು ಕರೆ.
ಏನಾಯ್ತು?
ಹಿಂಗ ಜಾತ್ರೆ ಮಾಡುತ್ತ ಮಾಡುತ್ತ ಪ್ರತಿ ವರ್ಷ ಇಲ್ಲಿ ಉತ್ತರಿ ಮಳೆಯಾಗ ಜಾತ್ರೆ ಹೂಡುತ್ತಿದ್ರು. ಒಮ್ಮೆ ನಮ್ಮ ಕೆಸರುಗೊಪ್ಪ ಮಾಧುಲಿಂಗ, ಯಲ್ಪರಡ್ಡಿ ಹರ್ಯಾಣ ಸಿದ್ಧ, ಮಲಕಾರ ಸಿದ್ಧ, ನಾಗರಾಳ ಮೋಕ್ಷಿದ್ದ, ಮಳಲಿಯ ಮೋಕ್ಷದ ಪಲ್ಲಕ್ಕಿಗಳು ಇಲ್ಲಿ ಜಾತ್ರೆಗೆ ಬಂದಿದ್ದು.
ಹಾ ಹಾ.
ಎಲ್ಲ ಪಲ್ಲಕ್ಕಿಗಳು ಇಲ್ಲಿ ಬಂದಾವ. ಭೇಟಿ ಮಾಡಿ ಅವನಿಗೆ ಸುತ್ತ ಹಾಕ್ತಿರ್ಬೇಕಾರ ಈ ಎಲ್ಲಾ ಪಲ್ಲಕ್ಕಿಗಳು ಏನ್ ಮಾಡಿಬಿಟ್ಟು ಅಲ್ಲಿಂದ ಭಗವಂತ ಅಂತ ತಿಳ್ಕೊಂಡು ಓಡಾಡಿಟ್ಟ ತಲೆಮಾತ ಕಪ್ಪಿದ್ರು ಸುದಿಕ್ ನೀರಾಗ ಬಂದ.
ಏನಾಯ್ತ್ರಿಪ್ಪ?
ಇಲ್ಲಿ ಪಲ್ಲಕ್ಕಿ ದಂಡಿಗೆ ಸಿಂಹನ ಮೂರ್ತಿ ಒತ್ತೊತ್ತಿ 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 ಭಕ್ತರಿಗೆ ಗೌಡರಿಗೆ ಮಾರೈಗಳಿಗೆ ತೋರಿಸುದು. ಅದಕ್ಕಿನ್ನ ದೇವ್ರು ಇಲ್ಲಿ ಅದಾನಂತ ಅವತ್ತು ಸಾಕ್ಷಾತ್ಕಾರ ಮಾಡಿಸ್ಕೊಂಡು ಈ ಗುಡಿ ಕಟ್ಟಡ ಮಾಡ್ಬೇಕಂತ ಹಿರಿಯರೆಲ್ಲರೂ ಕೂಡಿಕೊಂಡು ಸಂಕಲ್ಪ ಮಾಡಿದ್ರು.
ಹಾ ಹಾ. ಹೌದೌದ್ರಿ.
ಖರೆ ಮಾರೈ ಇಲ್ಲಿ ಎಕರೆ ದೀಡ್ ಎಕರೆ ಹೊಲ ಕೋಟಿ ಎರಡೆರಡು ಕೋಟಿ ಗಟ್ಟಲೆ ಕಿಮ್ಮತ್ತಿಂದು ದಿನ ಕಮರ್ಷಿಯಲ್ ಆಗಿ ಅಂದ್ರೆ ವಾಣಿಜ್ಯವಾಗಿರ್ತಕ್ಕಂಥ ದುಡ್ಡು ಗಳಿಸೋರು ಇವರು.
ಏನಾಯ್ತ್ರಿ? ಹಾ ಹಾ.
ನಡು ಹೊಲ ಗುಡಿ ಕಟ್ತನಂದ್ರ ಮಾರೈ ಹುಚ್ಚಿಗೆ ಸೈತನ ಅಂತ ತಿಳ್ಕೊಂಡ ಗೌಡ್ರ ಮಾತು ನನಗೆ ಬರ್ತೈತೆ ಅಂತ ತಿಳ್ಕೊಂಡ ಮಾರೈ ಕೇಳಾಕ ಅನ್ಸಾಕತ್ತಿಲ್ಲ.
ಹೌದೌದ್ರಿಪ್ಪ.
ಇದನ್ನ ಹೆಂಗ ಮಾಡ ಅಂತ ತಿಳ್ಕೊಂಡು ಏನಿವು ಯಲ್ಪಾರಟ್ಟಿ ಹರ್ಯಾಣ ಸಿದ್ಧ, ಮಲಕಾರ ಸಿದ್ಧ, ಕೆಸರುಗೊಪ್ಪ ಮಾಧುಲಿಂಗ, ನಗರಾಳ ಮೋಕ್ಷಿತ, ಮಳಲಿಯ ಮೋಕ್ಷಿತ ಇವೆಲ್ಲ ಕೂಡಿಕೊಂಡು ಬಂದ ಯಾವಾಗ ಹಿಂಗ ತೋರ್ಸಾವ ಚಿನ್ನ ಅಂದ್ರೆ ಏನ್ ಮಾಡ್ಬೇಕಂತ ತಿಳ್ಕೊಂಡು ಗುಡ್ಡದ ಮುತ್ಯಾನ ಕೌಲು ಕೊಟ್ಟುಕೊಂಡ.
ಹಾ.
ಹಾ ಹಾ.
ನಮ್ಮ ಕಣ್ಣ ಪೂಜಾರಿ ತಗೊಂಡು ಎಲ್ಲಿ ಉಮದಿಗೆ ಮಲಕಾರ್ಸಿದ್ರ ಗುಡಿಯಾಗ ವಸ್ತಿ ಮಾಡಿ ಸಂಕಲ್ಪ ಮಾಡಿ ಚಿಂತೆ ಮಾಡಿದ.
ಒಮ್ಮದಿ.
ಇದಕ್ಕೆ ಹೆಂಗ ಮಾಡ್ಬೇಕು ಯಪ್ಪ ಭಗವಂತ ಅಂತ ತಿಳ್ಕೊಂಡ ಅಲ್ಲಿ ಮಲಕಾರ್ಸಿದ್ರ ಕೊಂಚಿಗೆ ತಂದು ಇಲ್ಲಿ ಇಟ್ಟುಕೊಂಡ ಹೇಳಿಲ್ಲ. ಆತನ ಒಲಿದ ಮೇಲೆ ಕೊರಡು ಕೊಣರುವುದು ಬಲಬರಡು ಹೈನುದು ಅಂತ ಹೇಳ್ತಾರಲ್ಲ, ಹಂಗ ಆತನ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಚಿಹ್ನೆ ತಂದ ಗುಡಿ ಕಟ್ಟ ತಯಾರು ಮಾಡಿದ.
ಹೌದೌದು. ಏನಾಯ್ತು?
ಈ ಅರಬಾವಿ ಬಿಳಿ ಕಲ್ಲು ತಂದಿಲ್ಲಿ ದುಪ್ಪದಾಳ ಗುಡ್ಡದ ಕಲ್ಲು ತಂದು ಚಾಲು ಮಾಡಿದಾಗ ಈ ಮ್ಯಾಲ ಎಟ್ಟು ಗುಡಿ ಐತಿ, ಇದಕ್ಕಿಂತ ಡಬ್ಬಲ್ ಒಳಗ ತೆಗೆದ ಪಾಯ ಸೀಸ್ ಹಾಕಿ ಕಾಂಕ್ರೀಟ್ ಹಾಕಿ ಸಿಸಿ ಮ್ಯಾಲ ಮ್ಯಾಲ ತಗೋಬೇಕಾರ ಒಂದು ಬುಟ್ಟಿ ಒಗಿದ್ರಾಗ ನಾಲ್ಕು ಬುಟ್ಟಿ ನೀರು ಬರ್ತಿತ್ತಲ್ಲಿ.
ಏನಾಯ್ತ್ರಿಪ್ಪ? ಹಾ ಹಾ. ಹಾ ಹಾ.
ಒಂದು ಬುಟ್ಟಿ ಒಗಿದ್ರಾಗ ನಾಲ್ಕು ಬುಟ್ಟಿ ನೀರು ಬರಾಕತ್ತು. ಹೆಂಗ ಮಾಡೋದಂತ ಮಾರೈ ಬಿಟ್ಕೋತ ಇನ್ನು ಮಾಡಬೇಕೋ ಬಿಡ್ಬೇಕೋ ಮೋಟ್ರ್ ಹಚ್ಚಿ ಬಡಿಸಿ ಇಂಥ ಎಲ್ಲ ನಿಮ್ಮೆಲ್ಲರ ಸಹಾಯ ತಗೊಂಡು ಸಹಕಾರ ತಗೊಂಡು ಹತ್ತು ವರ್ಷ ಆದ್ರೂ ಬಿಡಬಾರ್ದು, ಮುತ್ತೇನಂಗ ಗುಡಿ ಆಗ್ಬೇಕಂತ ಸಂಕಲ್ಪ ಮಾಡಿದಾಗ ಇಂಥ ಗುಡಿ ಆಗೈತೆ ಅಂತಕ್ಕಂಥ ವಾದ ನಂದದ ಸತ್ಯಪ್ಪನ.
ಹೌದು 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 ಹೌದು.
ಇನ್ನು ಇದ್ರಾಗ ನಿಮ್ಗೊಂದು ಕೇಳೋದೈತಿ, ಮತ್ತ ಹಂಗ ಅಲ್ಲ.
ಹಾ ಹಾ, ಕೇಳೇ ಬಿಡ್ರಿಪ್ಪ. ಏನು
ಯಾರು ಪಲ್ಲಕ್ಕಿ ಬಂದು ಇಲ್ಲಿ ಹಿಂಗ ಚಿನ್ನ ಮಾಡಿದ್ರು ಅವಾಗ ಮಾರಾಯಿಗಳು ಇದೆಲ್ಲ ಮಾಡಿದ್ರ ತಂದ್ರಿ.
ಕೇಳ್ಯಾರಿ?
ಮತ್ತ ಒಬ್ಬ ಕುರುಗಾರ ಕುರಿ ಕಾಯುತ್ತ ಇಲ್ಲಿ ಬಂದ ಬೌಳ ಮನುಷ್ಯ, ಎಕ್ದಮ್ ಸಾದಾಸೀದ, ಸಾಮಾನ್ಯರೊಳಗೆ ಸಾಮಾನ್ಯವಾಗಿರ್ತಕ್ಕಂಥ ಸಾದಾಸೀದ ಮನುಷ್ಯ ಬಂದ ಅಲ್ಲಿ ನಮಸ್ಕಾರ ಮಾಡಿ ಮಾರೈ ಕೂತಾಗ ಅವನಂತೆ ಕುರಿಗಳು ಬಿಟ್ಟ ಆ ಅವನಿಗೆ ಮೈ ತುಂಬಿ ಇಲ್ಲಿ ಬಂದು ಓಡಾಡಿ ನೆಲಕ್ಕೆ ಬಿದ್ದು ಉಳ್ಳಾಡಕತ್ತಿದ್ದ.
ಹಾ
ಅವ ಯಾವೂರಿಂತ ಕುರಿ ಕಾಯ್ಕೊತ ಬಂದಿದ್ದ, ಅಲ್ಲಿ ತಿಕ್ಕಿ ಇಲ್ಲೇ ದೇವ್ರದಾನಂತ ಬಾಯಲ್ಲಿ ಹೇಳಿದ ಕುರುಗಾರ ಯಾರು?
ಹಾ ಹಾ, ಹೇಳ್ತಾರಿಪ್ಪ ಯಾರು
ನಾ ಮೊದಲೇ ಹೇಳೇನಿ, ಇದು ಅಜ್ಞಾನಿಗಳ ಜೊತೆ ಜಗಳ ಅಲ್ಲ ಮಲ್ಲ, ಸುಜ್ಞಾನಿಗಳ ಜೊತೆ ಜಗಳ ಆಗ್ಬೇಕಂತ ತಿಳ್ಕೊಂಡೆ.
ಸುಜ್ಞಾನಿಗಳ ಜೊತೆ. ಹೌದು ಹೌದು.
ಹಂಗ ವಿಷಯ ಜನರಿಗೆ ತಿಳಿಬೇಕಾಗೈತಿ ಪುಣ್ಯಾತ್ಮರು. ಯಾಕೆ ಇದರಿಂದ ಬಹಳ ಮಂದಿ ನಾ ಮಾಡೀನಿ, ನಾ ಹೇಳಿನಿ, ನಾನೇ ಹೇಳಿದಾಗ ಗುಡಿ ಕಟ್ಟರು, ನನ್ನಿಂದ ಗುಡಿ ಆತು.
ಹಾ ಹಾ, ಬಾಳ ಮಂದಿ ಹೋಗ್ಯಾರಿ.
ವಿಷಯನೂ ಬಹಳ ಚಂದ ತೆಗೆದ್ರೆ ಕಾರಣ ಅನ್ನಾರ ನಮಗೆ ಆನಂದ ಐತಿ. ಇಟ್ಟು ಆನಂದ ಐತಿಪ್ಪ ಅಂದ್ರ ಈ ಇಪ್ಪತ್ ಇಪ್ಪತ್ತೈದು ವರ್ಷ ಹಾಡಿಕೆ ಮಾಡೋದೇ ಬೇರೆ, ಖರೆ ಇವತ್ತಿನ ಆನಂದ ಅಷ್ಟು ಆನಂದ ಆಗೈತೆ ಅಂತಕ್ಕಂಥ ಮಾತ ಸೈದಾಪುರ ಗ್ರಾಮದ ಸಭೆಯೊಳಗೆ ನಾ ಕೈ ಮುಗಿದು ಹೇಳ್ತದ.
ಹೌದು ಹೌದು ಹೌದು.
ಅದಕ್ಕಾಗಿ ಒಬ್ರು ಹೇಳಿದ್ರು, ನನ್ನ ಅಂತಕ್ಕ ಕೇಳಾಕ ಬಂದ್ರು, ನಾ ಹಿಂಗ ಮಾಡಂದೆ, ಅವ್ರ ಹೆಸರು ಹೇಳುದು ಬೇಡ ಈಗ.
ಏನ್ ಹೇಳಿದ್ರಪ್ಪ? ಬ್ಯಾಡ ಬ್ಯಾಡ್ರಿ.
ನನ್ನಂತೆ ಕೇಳಾಕ್ ಬಂದ್ರು, ನಾ ಹಿಂಗ ಮಾಡಂದೆ.
ಹಾ ಹಾ.
ಯಾವ್ದು ಬೇಡ. ನಾವೆಲ್ಲಾರು ಹೆಂಗ
ಹೆಂಗ್ರಿಪ್ಪ?
ಪಾತ್ರಧಾರಿಗಳು ಸೂತ್ರ ಯಾರ ಕೈಯಾಗೈತಿ?
ಅವನ ಕೈ ಆಗೈತ್ರಿಪ್ಪ ಸೂತ್ರ.
ಅವನ ಕೈಯಾಗದ.
ಹೌದು ಹೌದು.
ಹಂಗ ಅವ ಏನ್ ಮಾಡ್ಕೋಬೇಕು, ಯಾರಿಂದ ಮಾಡ್ಕೋಬೇಕು, ಯಾವಾಗ ಮಾಡ್ಕೋಬೇಕು, ಆ ಸಂಕಲ್ಪ ಅವನಲ್ಲಿ ಅದ. ಹಂಗ ಸರ ಒಬ್ಬ ಕುರುಗಾರ ಕುರಿ ಕಾಯುತ್ತ ಬಂದ ಬಂದಿಲ್ಲಿ ಇಲ್ಲಿ ನಾನು ಭಗವಂತ ಅಂತ ತಿಳ್ಕೊಂಡ ಆ ಭೂಮಿಯಾಗೆಲ್ಲ ಉಳ್ಯಾಡಿ ತನ್ನ ಮೈಯೆಲ್ಲ ಭಂಡಾರ ಮಾಡಿಕೊಂಡ ಇಲ್ಲಿ ನಾನು ಭಗವಂತ ಅಂತ ತಿಳ್ಕೊಂಡು ಸಂಕಲ್ಪ ಮಾಡಿ ನಮ್ಮ ಅರೈಗೆ ಸೂಚನೆ ಹೇಳ್ತಾರ.
ಹಾ ಹಾ,
ಯಾವ್ದಿಂತ ಬಂದ್ರು ಅವ್ರು ಯಾರು ಅನ್ನತಕ್ಕಂಥ ವಿಚಾರದ.
ಹೇಳ್ತಾರಿಪ್ಪ.
ಇನ್ನ ಮುಹೂರ್ತದ ಬಗ್ಗೆ, ಈ ಬ್ರಾಹ್ಮಿ ಮುಹೂರ್ತ ಗೋಧೋಳಿ ಮುಹೂರ್ತದ ಬಗ್ಗೆ ಸತ್ಯಪ್ಪಣ್ಣವ್ರು ಕೇಳಿದ ಕೂಡಲೇ ನಮ್ಮ master ಒಂದ, ನಮ್ಮ ಚೇರ್ಮನ್ ಒಂದ ತಲೆ ಕೆಟ್ಟತ್ರಿ.
ಹಾ ಹಾ
ಏನ್ ನೀನ ಕೇಳ್ತೇವ ನಾ ಕೇಳ?
ಚೇರ್ಮನ ಕೇಳ್ರಿ ಅಂದ್ರೆ ಚೆನ್ನಾಗ.
ಒಂದು ದಿನಕ್ಕೆ ಎಷ್ಟು ಮುಹೂರ್ತಗಳು ಬರ್ತಾವು, ಅವುಗಳ ಹೆಸರೇನು?
ಹಾ ಹಾ
ಈ ಬ್ರಾಹ್ಮಿ ಮುಹೂರ್ತ, ಗೋಧೋಳಿ ಮುಹೂರ್ತ ಎಲ್ಲ ಬಿಡ್ರಿ. ಈಗ ಇಸ್ಲಾಂ ಧರ್ಮದಾಗ ಮೊಹರಂ ಹಬ್ಬ ಅಂತ ಬರ್ತದ.
ಬರ್ತದ್ರಿಪ್ಪ.
ಆ ಈ ಹಿಂದೂ ಧರ್ಮದಾಗ ಆಷಾಢ ಸೋಣಿ ಅಂತ ಬರ್ತದ.
ಬರ್ತಾವ.
ಅದ್ರೊಳಗ ಗತ ಬಿದ್ದತಿ ಅಂತೂ ಬರ್ತದ.
ಬರ್ತದ್ರಿ.
ಆ ಅವುಗಳು ಎಲ್ಲವೂ ಹಿಡ್ಕೊಂಡ ವರ್ಷದ ಮುನ್ನೂರ ಅರವತ್ತೈದು ದಿನದೊಳಗ ಒಂದು ದಿನಕ್ಕೆ ಎಷ್ಟು ಮುಹೂರ್ತಗಳು ಬರ್ತಾವು, ಅವುಗಳ ಹೆಸರು ಯಾವುವು ಅಂತಕ್ಕಂಥದ್ದನ್ನು ಸತ್ಯಪ್ಪನವ್ರು ಹೇಳ್ತಾರ.
ಯಾವ ಹಾ ಹಾ
ಪುಣ್ಯಾತ್ಮರೇ, ಇವತ್ತಿನ ವಿಷಯ ಮಲಕಾರಿ ಸಿದ್ಧ ನನ್ನ ಆಚಾರ ವಿಚಾರ ಶ್ರೇಷ್ಠ ಸ್ವಾಮನ ಮತ್ತೆ ಕಡಿಹುಟ್ಟ ಜ್ಯೋತಿ ಕಣ್ಣಪ್ಪನ ಮಕ್ಕಳಾಗಿರತಕ್ಕಂಥ
ಹಾ ಯಾರಿಪ್ಪ?
ಕವಲುಗುಡ್ಡದ ಕರಿ ಹೋಗಿ ಗದ್ದನಕೇರಿ ಮಲಕಾರಿ, ಕುಂಚನೂರು ಕೆಂಚ ಮಾಧುರಾಯ, ಇನವಂದಿಗೆ ವೀರ ಮದನ್ನ, ಜ್ಯೋತಿ ಕಣ್ಣಪ್ಪ, ಜ್ಯೋತಿ ಲಕ್ಕಪ್ಪ ಮತ್ತು ಅರಕೇರಿ ಬರಮುಡಿಯ, ಈ ಆರು ಮಂದಿ ಅಣ್ಣ ತಮ್ಮರು ಕೂಡಿಕೊಂಡ ಇಪ್ಪತ್ತೊಂದು ಮಂದಿ ಧರ್ಮರಿಗೆ ಯಾವ್ಯಾವ ವರಗಳನ್ನು ಕೊಟ್ಟ ಗುಡ್ಡದ ಮ್ಯಾಲ ಆ ಹೊನ್ನ ಬೇವರಿಗೆ ಒಳಗ ತಂದಿ ಗುರುವಿನ ಆಶೀರ್ವಾದ ಪಡ್ಕೊಂಡ ಅಪ್ಪಗಳು ಅವರವರಿಗೆ ಕೊಟ್ಟರು.
ಹಾ ಹಾ ಹೌದೌದು.
ಅವಾಗ ಜ್ಯೋತಿ ಲಕ್ಕಪ್ಪ ಮತ್ತು ಅರಕೇರಿ ಬ್ರಹ್ಮೋಡಿಯ
ಹಾ ಹಾ ಏನ್ ಮಾಡಿದ್ರಿಪ್ಪ?
ಇವರಿಬ್ರು ಸಣ್ಣವರಲ್ಲಿ ಉಳ್ಕೊಂಡ ಕವಲುಗುಡ್ಡದ ಕರಿ ಹೋಗಿ ಗದ್ದನಕೇರಿ ಮಲಕಾರಿ, ಇನ್ನೊಂದಿಗೆ ಕುಚನೂರು ಮಾದನ್ನ, ಇನ್ನೊಂದಿಗೆ ಈರು ಮದನ್ನ, ನಾಲ್ಕು ಮಂದಿ ಕೂಡಿಕೊಂಡು ಕಿಲ್ಲಾರ ಹೊಡ್ಕೊಂಡ ಕೃಷ್ಣಾ ಭಾಗಕ್ಕೆ ಹೋಗ್ಬೇಕಂತ ತಿಳ್ಕೊಂಡ ಎಲ್ಲಿ ಈಗಿನ ಬಬಲೇಶ್ವರ ತಾಲೂಕು ಉಪ್ಪುಗದಿನ್ನಿ ಒಳಗ ಬರೋಕ್ಕಿಂತ ಪೂರ್ವದೊಳಗ ಬಬಲೇಶ್ವರಕ್ಕ ಮುಕ್ಕಾಂ ಮಾಡ್ತಾರ ಅವತ್ತ ರಾತ್ರಿ.
ಹಾ ಹಾ ಏನಾಗಿತ್ತು? ಹೌದೌದು.
ಬಬಲೇಶ್ವರ ಗ್ರಾಮದಾಗ ಮುಕ್ಕಾಂ ಮಾಡಿದಾಗ ಅತ್ಯಂತ ಘೋರವಾಗಿರತಕ್ಕಂತ, ಅತ್ಯಂತ ಭಯಂಕರವಾಗಿರತಕ್ಕಂತ ಬರಗಾಲ ಬಿದ್ದಿತ್ತು.
ಹಾ ಹಾ
ನೀರಿಗೆ ಸುತ್ತ ಹತ್ತು ಹಳ್ಳಿಗೆ ಹೋದ್ರ ಸುದಿಕ ಹನಿ ನೀರಿಗಾಗಿ ಆಹಾಕಾರ ನಡೆದಿತ್ತು.
ಹೌದೌದು.
ಜನ ದನ ಕರ ಕೂಸ ಕುಣ್ಣಿ ಹೆಣ್ಣು ಗಂಡು ಬದುಕುದು ಈ ಜೀವ ಜಲದಿಂತ್ರ ಮಾತ್ರ.
ಹೆಂಗ?
ಈ ನೀರು ಬಂದಾಗ ಹೆಂಗಂತ ತಿಳ್ಕೊಂಡ ತಾವು ತಾವು ಚಿಂತೆ ಮಾಡ್ತಿರ್ಬೇಕಾರ ನನ್ನ ಕಲಿಯೋಗ ಸಿದ್ಧ, ಮಲಕಾರಿ ಸಿದ್ಧ, ಮಾದಣ್ಣ ಮದಪ್ಪ ನಾಲ್ಕು ಮಂದಿ ಕೂಡಿಕೊಂಡು ಅದೇ ಬಬಲೇಶ್ವರ ಊರು ಮ್ಯಾಲ ಬಂದ ವಸ್ತಿ ಮಾಡಿರ್ತಾರ.
ಏನಾಗಿದ್ರಿಪ್ಪ ಆಗ? ಹೌದೌದು.
ಆವಾಗ ಊರಾನ ಜನ ಇವರೆಲ್ಲ ಕಿಲ್ಲಾರ್ ಹಿಂಡಣ ಇವರ ಸುಂದರವಾಗಿರತಕ್ಕಂತ ಮುಖಮುದ್ರಿ, ತಲೆಯಾಗ ಜಟಾಧಾರಿ, ಹೆಗಲಿಗೆ ಕಂಬಳಿ, ಬಗಲಿಗೆ ಭಂಡಾರ ಚೀಲ, ಕೈಯಾಗ ಬೆತ್ತಗಳನ್ನು ಹಿಡಿದಿರತಕ್ಕಂತ ಇವರ ಸುಂದರ ಮುಖಮುದ್ರೆಗಳನ್ನ ನೋಡಿಕೊಂಡ ಓಡೋಡಿ ಬಂದ ಭಕ್ತರು ಇವರ ದರ್ಶನ ಮಾಡ್ತಾರೆಪ್ಪ.
ನೋಡಿ ಏನ್ ಮಾಡಿದ್ರು? ಹೌದೌದು.
ಯಾವ ರಾಜನ ಮಕ್ಕಳಿದ್ದೀರೋ, ಯಾವ ಗೌಡನ ಮಕ್ಕಳಿದ್ದೀರೋ, ನಮ್ಮೂರಿಗೆ ನೀರಿನಿಂದ ಹಾಹಾಕಾರ ನಡೆದದ, ಬರಗಾಲ ಬಿದ್ದು ಎಷ್ಟೋ ದಿನಗಳಾಯ್ತು.
ಹಾ
ಮುಕ್ಕ ನೀರಿಗಾಗಿ ಪರದಾಟ ನಡೆದದ, ಹೊಡೆದಾಟ ನಡೆದದ. ಯಪ್ಪ ನೀರು ಕೊಟ್ಟ ಸಲೂರಿ ಅಂದಾಗ
ಏನ್ ಮಾಡಿದ್ರು ಸಿದ್ರು?
ಅವಾಗ ತಂದಿ ಗುರುವಿನ ಸ್ಮರಣೆ ಮಾಡಿಕೊಂಡ ನನ್ನ ಮಾದಣ್ಣ ಮಲಕಾರ ಸಿದ್ಧ ಮತ್ತು ಕರಿಯೋಗ ಸಿದ್ಧ ಮದಪ್ಪ ಕೂಡಿಕೊಂಡು ಹೇಳ್ತಾರೆ, ನಾಳೆಗೆ ಮುಂಜಾನೆ ನಾವಿಲ್ಲಿ ಭಂಡಾರದ ಗುರುತ ನಡೀತೀವಿ,
ಏನ್ ಹೇಳಿದ್ರಿಪ್ಪ? ಹಾ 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 ಹಾ
ನಿಮ್ಮ ಊರಾಗ ಸಾಧ್ಯ ಆದಟ್ಟ ಅನ್ನ ಪ್ರಸಾದನ ಅಂಬಲಿ ಏರಿ ಮಾಡಿ ಹಂಚಿ ನೀವು ಎಲ್ಲಾ ಕಡೆ ಕೊಟ್ರಿಪ್ಪ ಅಂತಂದ್ರ
ಹಾ ಹಾ
ಹೊತ್ತು ಮುಳುಗುದ್ರಾಗ ನಿಮ್ಮ ಊರಿಗೆ ಸಾಕಷ್ಟು ಮಳೆ ಆಗ್ತದ, ಈ ಬರಗಾಲ ಅಂಬುದು ಹೋಗ್ತದ ಅಂತ ತಿಳ್ಕೊಂಡ ಅಲ್ಲಿ ಭಂಡಾರ ಗುರುತಿಟ್ಟಾರ.
ಹೇಳಿದ್ರು.
ಆವಾಗ ಅಂಬಲಿ ಮುತ್ಯಪ್ಪ ಅಂತ ತಿಳ್ಕೊಂಡು ಅಲ್ಲಿ ನಿರ್ಮಾಣ ಮಾಡಿ ನನ್ನ ನಾಲ್ಕು ಮಂದಿ ಧರ್ಮರ ಆ ಮಾತನ್ನು ಕೇಳಿ ಬಬಲೇಶ್ವರ ಗ್ರಾಮದ ಸಕಲ ಭಕ್ತರು ಕೂಡಿಕೊಂಡ ಅಂಬಲಿಯನ್ನು ಹಂಚಿದಾಗ ಸಾಕಷ್ಟು ಮಳೆ ಆಗ್ತದ, ಭೂಮಿ ಭೂಪಾರೆಲ್ಲ ನೀರು ನಿರಂತರ ಆಯ್ತು.
ಹಾ ಹಾ ಏನಾಯ್ತು? ಹೌದು
ಹಚ್ಚ ಹಸಿರಿನಿಂದ ತಾಯಿ ಭೂತಾಯಿ ಕುಪ್ಪಸು ತೊಟ್ಟಂಗ ಸುಂದರವಾಗಿರತಕ್ಕಂತ ಮುಖಮುದ್ರೆಯಿಂದ ನಗತಾ ಇದ್ರು.
ಹೌದೌದು.
ಹಂಗ ಬಬಲೇಶ್ವರಕ್ಕೆ ಅಂಬಲಿ ಮುತ್ತಾಪನ ಮಾಡಿ ಉಪ್ಪುಲ್ದಿನಿಗೆ ಬರ್ತಾರ. ಉಪ್ಪಲ್ದಿನಿಗೆ ಬಂದ ನಾಲ್ಕು ಮಂದಿ ಧರ್ಮರು ಕೂಡಿ ಮಾತಾಡಿಕೊಂಡ ಇನ್ನು ನಾನು ಯಾವ ದಿಕ್ಕಿಗೆ ಹೋಗೋಣ, ನೀವು ಯಾವ ದಿಕ್ಕಿಗೆ ಹೋಗೋಣ ಅಂದಾಗ ಗದ್ದನಕೇರಿ ಮಲಕಾರಿಗೆ ಒಂದು ಕಡೆ ಕಳಿಸ್ತಾರೆ.
ಏನಾಯ್ತು? ಹಾ ಹಾ
ಕೌಲ್ಗುಡ್ಡ ಕರಿಯೋಗ ಅಲ್ಲಿ ಹಿಡ್ಕೊಂಡ ಮುಂದೊಂದು ಕಡೆ ಈ ಮೇಲ್ನಾಡ ಕತ್ನಿ ಭಾಗದ ಮೇಲ್ನಾಡ ಕಮ ಬರ್ತಾನ ಪಶ್ಚಿಮ ದಿಕ್ಕಿಗೆ.
ಹೌದು.
ಮಲಕಾರಿ ಸಿದ್ಧ ಮತ್ತು ಮಾದಣ್ಣ ಹಂಗ ಹೊಡ್ಕೊಂಡು ಬರ್ತಿರ್ಬೇಕಾದ್ರೆ ಕಿಲ್ಲಾರದೊಳಗಿನ ಒಂದು ಗೂಳಿ ಹೆಚ್ಚಾದಾಗ
ಏನಾಯ್ತ್ರಿಪ್ಪ ಆಗ?
ಅಲ್ಲಿ ಹೂಗಾರ ಸಮಾಜದ ಒಬ್ಬ ವ್ಯಕ್ತಿ ನನ್ನ ಕರೆದ ಇದಕ್ಕ ಪೂಜೆ ಮಾಡ್ಕೊತ ಇಲ್ಲೇ ಒಯ್ರು ಅಂತ ತಿಳ್ಕೊಂಡು ಆ ಗುಳಿಗೆ ಐಕ್ಯ ಮಾಡಿದಾಗ ಅವನೇ ಉಪ್ಪುಲ್ದಿನ್ನಿ ಸಂಗಯ್ಯಪ್ಪ ಅಂತ ತಿಳ್ಕೊಂಡು ಪ್ರಸಿದ್ಧವಾಗಿರತಕ್ಕಂಥ ಕ್ಷೇತ್ರ ಮಾಡಿದ್ರು ಈ ಮಾದಣ್ಣ ಮಲಕಾರಿ ಸಿದ್ಧ.
ಹೌದೌದು ಹೌದು.
ಮುಂದೆ ತಮ್ಮ ಪ್ರಯಾಣವನ್ನು ಬೆಳೆಸಿ ಬಾಗಲಕೋಟೆ ಗದ್ದನಕೇರಿ ಕಡೆ ಅವ ಮಲಕಾರಿ ಹೋದ.
ಹಾ ಹಾ
ಈಗಿನ ಅಥಣಿ ಕಾಗವಾಡ ಕಡೆ ಕೌಲ್ಗುಡ್ಡಕ್ಕ ಕರಿಯೋಗಿ ಹೋದ. ಈ ಕಡೆ ಮಾದಣ್ಣ ಮತ್ತು ಮಲಕಾರಿ ಸಿದ್ಧ ಬಂದ ಮುಂದ ಗಲಗಾಲಿ ಅಂತೆ ಖಾದ ಹೊಸೂರ ಆ ಆ ಹಿಂಗ ಅನೇಕ ಅಂಬಲಿ ಸೇರಿ ಎಲ್ಲ ಮಾಡ್ಕೊಂಡ ಜಗನೂರು ನಿಗನೂರು ಗುಡ್ಡದ ಮೇಲೆ ಬಂದ ಅಲ್ಲಿ ಭಕ್ತರಿಯವರನ್ನು ನೋಡಿಕೊಂಡು ಎಡಿ ಮಾಡಿ ಓದು ಕೊಟ್ಟರು.
ಹೌದೌದು
ಎಡಿ ಮಾದಪ್ಪ ಅಂತ ತಿಳ್ಕೊಂಡು ಈಗ ಮಾಧುಲಿಂಗನ ಗದ್ದಿಗೆ ಉಳಿದದ.
ಹೌದೌದು.
ಆಮೇಲೆ ನೀನ್ ಕಡೆ ಹೋಗ್ತಿ ನಾನೇ ಕಡೆ ಹೋಗ್ತಿ ಅಂದಾಗ ನಾನು ಕುಚನೂರಿಗೆ ಹೋದ್ರಾಯ್ತು, ನೀನು ಜಕನೂರಿಗೆ ಹೋದ್ರ ಅಂತ ತಿಳ್ಕೊಂಡ ಮಾದಾನ ಮಲಕಾರ ಸಿದ್ಧ ಮಾತಾಡ್ಕೊಂತ ಬರೋದ್ರೊಳಗ ಇನ್ನು ಬಂದ ಅಟ್ರೊಳಗ ಅಲ್ಲಿ ಮಲಕಾರಿಸಿದನ ಕುಂಚನೂರಿಗೆ ಮಾದಾನ ಉಳಿತಿರ್ಬೇಕಾದ್ರೆ ಈಗಿನ ಬೀದರ ಜಿಲ್ಲೆ ಒಳಗ ಅಣತಂಬ್ರಿ ಜಗಳಾಗಿ ಆ ಜಗಳದೊಳಗ ಒಂದು ಕೈ ಹೆಚ್ಚು ಒಂದು ಕೈ ಮೇಲಾಗಿ ಒಬ್ರಿಗೊಬ್ರು ಹೊಡೆದಾಡಿದೊಳಗ ಒಬ್ಬ ಸತ್ತ ತೀರ್ಕೊಂಡ ಮನೆಯವರು ಆ ಇದ್ದವ್ರ ಮೇಲೆ ಕಂಪ್ಲೀಟ್ ಆಯ್ತು.
ಏನಾಯ್ತ್ರಪ್ಪ? ಏನಾಯ್ತ್ರಿಪ್ಪ ಅಲ್ಲಿ? ಹಾ ಹಾ
ಅವರಿಂದ ತಪ್ಪಿಸ್ಕೊಳ್ಬೇಕಂತ ತಿಳ್ಕೊಂಡು ಅವ್ರು ಓಡಾಡಿ ಬರಾಕ್ತಾರ, ಅವರಿಂದ ಪೊಲೀಸರು ಬೆನ್ನತ್ತಾರ.
ಹೌದೌದು.
ಅವಾಗ ಕಿಲ್ಲಾರ್ ಬಿಟ್ಟ ಯಾಕೆ ಕಾತರ ಕಂಟ್ಯಾಗ ಮಾದಣ್ಣ, ಕಾತರ ಕಂಟ್ಯಾಗ ಮಾದಣ್ಣ ಕಂಬಳಿ ಮರಿ ಮಾಡಿಕೊಂಡು ತಂದಿ ಗುರುವಿನ ಸ್ಮರಣೆ ಮಾಡಿಕೊಂಡು ಕೂತಿರ್ಬೇಕಾರ ಆ ಓಡೋಡಿ ಬೀದರ್ನಿಂದ ಬರ್ತಕ್ಕಂಥ ಜನ ಬೇರೆ ಯಾರು ಅಲ್ಲ, ಆ ರೆಡ್ಡಿ ಸಮಾಜದ ಜನ ಬಂದತ್ತಯ್ಯಪ್ಪ.
ಏನಾಯ್ತು? ಓ
ನಮಗೊಂದಿಂತ ಸಂಕಟ ಬಂದದ, ಇವಾಗ ನಮಗೆ ಏನಾದ್ರೂ ನೀವು ಮಾಯ ಮಾಡ್ಕೊಂಡಿದ್ರೆ ನಿಮ್ಗೆ ಏನು ಬೇಡ್ತಿ ಅದು ಕೊಡ್ತೀವಿ ಅಂತಾರ.
ಬಂದೈತೆ.
ಕೊಡುದು ತಾಟಿರ್ಲಿ, ನಿಮ್ಮ ಸಂಕಟ ಏನೈತೆ ಅದು ಹೇಳು ಬಾ ಅಂತ ತಿಳ್ಕೊಂಡು ತನ್ನ ಕಂಬಳಿ ಮಟ್ಟ್ಯಾಗ ಮಾದನ್ನ ಮರಿ ಮಾಡ್ಕೊಂಡು ಕೂತ.
ಹೌದು ಹೌದು.
ಅವಾಗ ಏನು ಬಂದು ಕೂತ್ ನೋಡ, ಅವರೇ ಇವ್ರು. ಈಗ
ಹಾ ಹಾ ಹಾ
ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ತಲೆಮಾರುಗಳ ಹಿಂದ ಸಹಸ್ರ ನೂರಾರು ವರ್ಷಗಳಿಂದ ಬಂದು ಉಳಿದ್ರು. ಪೊಲೀಸರು ಪೂಜಾರು ಎಲ್ಲಾರು ಬಂದ್ರು. ಇಲ್ಲೊಂದ ಇಬ್ರು ಬಂದಿದ್ರು. ಆ ಎಲ್ಲರ ನೋಡಿದಾರ ಮುದುಕ ಅಂತ ಕೇಳಿದ್ರು.
ಅವಾಗ ಏನ್ ಹೇಳಿದ್ರಿಪ್ಪ?
ನನಗೇನು ಕಂಡಿಲ್ಲಪ್ಪ, ಮತ್ತ ಬಂದ್ರು ಹಿಂಗ್ ಹೋಗಿರ್ಬೇಕು ಅವ್ರು, ನನ್ನ ಹತ್ತಿರಕ್ಕೆ ಯಾಕೆ ಬರ್ತಾರ ಅಂತ ಹೇಳಿದಾಗ ಅವಾಗ ಹೇಳ್ತಾರ ನೋಡ್ರಿ, ಮಾತೆಂತ ಅಧ್ಯಾತ್ಮದ ಮತ್ತೊಂದು ಸಿದ್ಧರ ಸಿದ್ಧಾಟಿಗೆ ನೋಡಿ ನೋಡಿ ನಾವು ಹೇಳಿಲ್ಲ, ಹೇಳಿದವ ನೋಡೇ ಇಲ್ಲ ಅಂತಂದಾಗ ಅವಾಗ ತಿಳ್ಕೊಂಡು ಅವ್ರ ಮುಂದೆ ಹುಡಿ ಕುಡಿಕೆ ಬ್ಯಾಸತ್ತ ಕಡೆ ಹೋಗಿಬಿಡ್ತಾರ.
ನೋಡಿಲ್ಲ, ಹೌದು ಹೌದು
ಈಗ ಸ್ಥಾನಿಕವಾಗಿ ಅಲ್ಲೇ ಉಳಿತಾರ ಪುಣ್ಯಾತ್ಮರು.
ಹೌದೌದು.
ಮುಂದ ಮಾದಣ್ಣ ಅಲ್ಲಿ ಉಳಿಬೇಕಾತು. ಮಲಕಾರ ಸಿದ್ಧಿ ಹೋದ.
ಎಲ್ಲಿ ಹೋದ್ರಿಪ್ಪ ಮಲ್ಕಾರ ಸಿದ್ಧ?
ಈಗ ಸದ್ದ ನೋಡಾಕಾದ್ರೂ ಸುದಿಕ ಅವ್ರ ಗದ್ದಿಗೆ ಅಲ್ಲಿ ಅದ. ಕೃಷ್ಣಾ ತಟದಲ್ಲಿ ತುಂಬಿ ಹರಿತಕ್ಕಂತ ಕೃಷ್ಣಾ ತಟದೊಳಗ
ಹಾ ಹಾ
ಜಗನೂರಕ್ಕ ಸೀಮಿ ಕುಚನೂರಕ್ಕ ಮಲಕಾರ ಸಿದ್ಧನ ಗದ್ದಿಗೆ ಉಳಿತು. ಇನ್ನ ಸಣ್ಣ ಅರಕೇರಿ ಬ್ರಹ್ಮೋಡಿಯ ಏನ ಗೌಡಿಕಿ ತಮ್ಮಂದ ತಂಗಿಗೆ ಕೊಟ್ಟಿದ್ರು, ತಂಗಿ ಬಂದು ಉಳಿದಿತ್ತ.
ಹಾ ಹಾ ಅಲ್ಲಿ ಏನಾಗಿತ್ರಿಪ್ಪ ಅಲ್ಲಿ?
ಅರಕೇರಿ ಒಳಗ ಬರಮೋಡಿಯ ಆ ತಂಗಿ ಒಂದ ಅಕ್ಕನ ಆ ಅತ್ತಿ ಕಾಟಕ್ಕಾಗಿ ಏನ್ ಮಾಡಾಕತ್ತಿದ್ದ, ಹೊಡಮಳಿ ಹೋಗ್ಬೇಕು ಬರ್ಬೇಕಂತಕ್ಕಂಥ ಸಂಕಲ್ಪ ಇಟ್ಕೋತಾನ.
ಏನ್ ಮಾಡಿದ?
ಆ ವಿಷಯನ ಮತ್ತೆ ಮುಂದಿನ ಮಲಕಾರ ಅವಕಾಶದಾಗ ಮಾತಾಡೋಣ.
ಅವಕಾಶದ ಹಾ ಹಾ
ಅದಕ್ಕ ನೀವೆಲ್ಲರೂ ಕೂಡಿದ್ದ ವಿಚಾರ
ಏನ್ರಿಪ್ಪ?
ಆ ಹೇಳಾಕ ಒಂದು ಆನಂದದ ಸುದ್ದಿ ಹೇಳ್ಬೇಕಪ್ಪ ಅಂತಂದ್ರ,
ಏನ್ರಿ ಇದು?
ಇಲ್ಲಿ ಮಲಕಾರ ಸಿದ್ಧ ಮಾದಣ್ಣ
ಹಾ ಹಾ
ಏನೋ ಈ ಕಾಲ ಈ ಸಮಯ ಹಿಂಗ ಇರಂಗಿಲ್ಲ.
ಇರಂಗಿಲ್ರಿಪ್ಪ.
ಕೆಲವೊಬ್ಬರಿಗೆ ಮಾದಣ್ಣ ಬರ್ಲಿಲ್ಲ, ಅಣ್ಣ ತಮ್ಮನ ಭೇಟಿ ನಾವು ಅಗಲಿಸುದಾತ್ಮ ಅಂತ ತಿಳ್ಕೊಂಡು ದುಃಖ ಮಾಡಿದ್ರೆ ಇಲ್ಲಿ ಭಕ್ತರು ಮತ್ತು ಗೌಡರು ಎಲ್ಲಾರು ಕೂಡಿಕೊಂಡು ಜನ
ಹೌದು ಹೌದು
ಇನ್ನೂ ಅದರ ನೆನಪಾದ್ರ ಕಣ್ಣೀರು ಬರ್ತಾವ.
ಹೌದ್ರಿಪ್ಪ.
ಅದಕ್ಕ ಆ ಮಾದಣ್ಣನ ಸ್ವರೂಪನಾಗ ಚೀಲಿ ಸಿದ್ಧ ಬಂದಾನ, ಸ್ವಾಮಿಲಿಂಗ ಬಂದಾನ, ಪರಮಾನಂದ ಬಂದಾನ, ಆಲಬಾಳ ನಾಗರಾಳ ಮಳಲಿ ಮೋಕ್ಷಿದ್ರ ಬಂದಾರ.
ಬಂದಾರಿಪ್ಪ ಬಂದ.
ನಾವೆಲ್ಲರೂ ತಿಳ್ಕೋಬೇಕಾಗೈತಿ, ಚಂದಂಗಿ ಭೇಟಿ ಮಾಡ್ಬೇಕಾಗೈತಿ. ಬಂದಿಲ್ಲ ಅನ್ನತಕ್ಕಂಥ ನೋವು ನಿಮ್ಮಿಂದ ದೂರ ಆಗಲಿ ಅಂತ ತಿಳ್ಕೊಂಡ ಸೈದಾಪುರ ಸಮಸ್ತ ಸದ್ಭಕ್ತರಲ್ಲಿ ಬೇಡಿಕೊಂಡ
ಹೌದು ಹೌದು
ಇಂದಲ್ಲ ನಾಳೆ ಮತ್ತವ್ರು ಕೂಡತ್ತಾರ, ಇಂದಲ್ಲ ನಾಳೆ ಮತ್ತವ್ರು ಕೂಡತ್ತಾರ, ಕೂಡ್ರ ಮತ್ತೆ ನಮ್ಮೂರಿಗೆ ತರ್ತನ ಅಂತಕ್ಕಂಥ ತರುಣ ಅಂತ ತಿಳ್ಕೊಂಡ ಭಕ್ತಿ ಭಾವ ಅವ್ರ ಮೇಲೆ ಇಟ್ಟುಕೊಂಡ ನಮ್ಮ ಹಿರಿಯರಾಗಿರತಕ್ಕಂಥವ್ರು ಇಲ್ಲೊಂದು ಎರಡು ಚೀಟಿ ಹಾ ಹಾಡ್ರಿ ಅಂತ ತಿಳ್ಕೊಂಡು ಹಾಕಿ ಕೊಟ್ಟಾರ.
ಹಾ ಹಾ ಬರ್ತಾರ್ರಿ. ಇಟ್ಟುಕೊಂಡ. ಹಾ ಹಾ.
ಎರಡು ಹಾಡೋದಕ್ಕತ್ತೀವೋ ಏನು ಒಂದ ಹಾಡೋದಕ್ಕತ್ತೀವೋ ಗೊತ್ತಿಲ್ಲ.
ಹಾ ಕಾಡೇ ಬಿಡ್ರಿ ಮತ್ತ್ಯಾಕ. ಹೌದು,
ಆ ಕಡೆ ನೋಡ್ರಿ, ಫೋಟೋ ಇಟ್ಟಾರ ಅವನು ನೋಡಿ ಇಲ್ಲ.
ಚೇರ್ಮನ್ ಹಾಕೋದಿತ್ತು ಆ ಚೇರ್ಮನ್.
ಹಂಗ ಹಿರಿಯರಾಗಿರತಕ್ಕಂಥ ಶಿವಪ್ಪ ಒಡೆಯರ ಸಾಕಿನ ಹಳ್ಳೂರ ಎರಡ್ನೂರ ಒಂದು ರೂಪಾಯಿನ ಕೊಟ್ಟ ಪುಣ್ಯವಂತರೆಲ್ಲ ಮಣ್ಣ ಸೇರಿದ ಮೇಲೆ ಇನ್ನ ಕೈ ಅವರು ಯಾರು ಅನ್ನತಕ್ಕಂಥ ಪದ್ಯ ಹಾಡಬೇಕಂತ ತಿಳ್ಕೊಂಡು ಅವರ ಅಪೇಕ್ಷೆ ಅದ. ಅದೇ ರೀತಿಯಾಗಿ ಪರಮಾನಂದ.